ಹಲೋ ಮಕ್ಕಳೇ, ಇವತ್ತು ಸಾಧ್ಯತೆ ಇರ್ತಕ್ಕಂಥ ಆಲ್ಮೋಸ್ಟ್ ಆಲ್ ನಿಮ್ಗೆ ಇದರಲ್ಲಿ ಫಿಫ್ಟಿ ಅಬೋವ್ ಕ್ವಶನ್ ಬರ್ಬೋದು. ಆ ನಿಟ್ಟಿನಲ್ಲಿ ಒಂದು ಕ್ವಶನ್ ಪೇಪರ್ನ ನಾನು ನಿಮ್ಗೆ ಬಿಡಿಸಲು ಪ್ರಯತ್ನ ಮಾಡ್ತೀನಿ. ಕನ್ನಡ ಮೊದಲು ಕನ್ನಡ ಪೇಪರ್. ಕನ್ನಡ ಈಗ ಈಗ ನಾವು ಬಿಡಿಸ್ತಕ್ಕಂಥ ಪೇಪರ್ ಮಾಡಲ್ ಕ್ವಶನ್ ಪೇಪರ್. ಇದರಲ್ಲಿ ಆಲ್ಮೋಸ್ಟ್ ಆಲ್ ಏನಪ್ಪ ಅಂದ್ರೆ ಫಿಫ್ಟಿ ಅಬೋವ್ ಬೀಳೋ ಚಾನ್ಸಸ್ ಇದೆ. ಇದು ಫಸ್ಟ್ ನಾವು ಬಿಡಿಸೋ ಪೇಪರ್ ಕನ್ನಡ ಪೇಪರ್. ನಾನು ಕ್ಲಿಯರಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಪ್ರಶ್ನೆ ಯಾವುದು, ಅದಕ್ಕೆ ಉತ್ತರ ಯಾವುದು. ನಿಮ್ಗೆ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ. ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಲಿ, ನಿಮ್ಮಲ್ಲಿರುವ ಜ್ಞಾನವನ್ನು ಚೆಕ್ ಮಾಡುವ ಉದ್ದೇಶದಿಂದ ಅವರು ಇನ್ನು ಮೂರು ತಪ್ಪು ಉತ್ತರ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ನೀವು ಜಾಗೃತೆಯಿಂದ ಮೇಲೆ ಪ್ರಶ್ನೆ ಏನಿದೆ ಆ ಪ್ರಶ್ನೆಗೆ ತಕ್ಕಂತೆ ಉತ್ತರನ ಹೇಳಬೇಕು.
ಹಲೋ ಮಕ್ಕಳೇ, ಈಗ ಸದ್ಯ ನಾ ಬಿಡಿಸೋದು model question paper model question paper. ಇದರಲ್ಲಿ ಆಲ್ಮೋಸ್ಟ್ ಆಲ್ ಏನಪ್ಪ ಅಂದ್ರೆ ಫಿಫ್ಟಿ ಅಬೋವ್ ಬೀಳೋ ಚಾನ್ಸಸ್ ಇದೆ. ಇದು ಫಸ್ಟ್ ನಾವು ಬಿಡಿಸೋ ಪೇಪರ್ ಕನ್ನಡ ಪೇಪರ್. ನಾನು ಕ್ಲಿಯರಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಪ್ರಶ್ನೆ ಯಾವುದು, ಅದಕ್ಕೆ ಉತ್ತರ ಯಾವುದು. ನಿಮಗೆ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ. ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಲಿ, ನಿಮ್ಮಲ್ಲಿರುವ ಜ್ಞಾನವನ್ನು ಚೆಕ್ ಮಾಡುವ ಉದ್ದೇಶದಿಂದ ಅವರು ಇನ್ನು ಮೂರು ತಪ್ಪು ಉತ್ತರ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ನೀವು ಜಾಗೃತೆಯಿಂದ ಮೇಲೆ ಪ್ರಶ್ನೆ ಏನಿದೆ ಆ ಪ್ರಶ್ನೆಗೆ ತಕ್ಕಂತೆ ಉತ್ತರನ ಹೇಳಬೇಕು. ನಾನೀಗ ಒಂದನೇ ಪ್ರಶ್ನೆ ಹೇಳ್ತೀನಿ. A P J Abdul Kalam ಅವರ ಆತ್ಮಕಥನ ಯಾವುದು? ಇವರು ನಮ್ಮ ದೇಶದ ರಾಷ್ಟ್ರಪತಿ ಆದಂಥ A P J Abdul Kalam ಅವರು ತಮಗೆಲ್ಲರಿಗೂ ಗೊತ್ತು. ಅವರಾದಮೇಲೆ ಪ್ರತಿಭಾ ಪಾಟೀಲ್ ಬಂದರು. ಈಗಿರೋರು ಮುರ್ಮುರೆ ಅವರು ಇದ್ದಾರೆ ನಮ್ಮ ರಾಷ್ಟ್ರಪತಿಯವರು. ತಮಗೆಲ್ಲ ಗೊತ್ತು. ಸಮಾಜ ಓದುವಲ್ಲಿ ಜನರಲ್ ನಾಲೆಜ್ಗಾಗಲಿ ನೀವು ಶಾಲೆಯಲ್ಲಿ ಹೇಳ್ತಾ ಇರ್ತೀರಲ್ಲ, ಇವರು ಬರೆದಂಥ ಒಂದು ಪುಸ್ತಕದ ಹೆಸರು ಅಗ್ನಿರೇಖೆಗಳು, ನನ್ನ ಬಯೋಗ್ರಫಿ, ಆಡಾಡ್ತಾ ಕಾಲ, ಸತ್ಯಶೋಧ, ಹಿಂಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ. ಇದರಲ್ಲಿ ಸರಿ ಉತ್ತರ ಅಗ್ನಿ ರೆಕ್ಕೆಗಳು. ನಾನು ಟಿಕ್ ಮಾಡೀನಿ ಅಗ್ನಿ ರೆಕ್ಕೆಗಳು ಅಂತೇಳಿ. ಅದನ್ನು ನೀವೇನು ಮಾಡಬೇಕು, ಮ್ಯಾಲೆ ಪ್ರಶ್ನೆ ಬರ್ಕೋಬೇಕು, ಕೆಳಗೆ ಉತ್ತರ ಬರ್ಕೊಂಬಿಡ್ಬೇಕು. ಈಗ ಎರಡನೇ ಪ್ರಶ್ನೆಗೆ ಹೋಗ್ತೀನಿ. ಶ್ರವಣಕುಮಾರನ ತಂದೆ ಹೆಸರೇನು? ಆ ತಂದೆ ಹೆಸರೇನು ಅಂತ ಇಲ್ಲ, ಶ್ರವಣಕುಮಾರನ ತಂದೆ ಅಂತ ಹೇಳ್ಯಾರ. ಅಲ್ಲಿ ದಶರಥ, ತಾಂಡವ ಋಷಿ, ದ್ರೋಣ, ಧರ್ಮರಾಯ, ಹಿಂಗೆ ನಾಲ್ಕು ಆಪ್ಷನ್ ಇದ್ದಾಗ ಶ್ರವಣಕುಮಾರ ಪಿತೃಭಕ್ತಿಗೆ, ಮಾತೃ ಪಿತೃಭಕ್ತಿಗೆ ಹೆಸರುವಾಸಿಯಾದಂಥ ಒಬ್ಬ ಮಗ ಅನ್ನೋದು ತಮಗೆಲ್ಲರಿಗೂ ಗೊತ್ತು. ನೀತಿ ಕಥೆ ಹೇಳುವಾಗ ಕೇಳಿದ್ದೀರಿ. ನಾನು ಉತ್ತರ ಹೇಳ್ತೀನಿ, ತಮಗೆಲ್ಲರಿಗೂ ಗೊತ್ತು, ಅದು ದಶರಥ. ಮೂರನೇ ಪ್ರಶ್ನೆ, ತಾಳಿದ ತಾಳಿದವನು ಡ್ಯಾಶ್ ಈ ಗಾದೆಯನ್ನು ಪೂರ್ಣಗೊಳಿಸಿ ಅಂತೈತೆ. ಇದು ನಾಡುನುಡಿ, ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ತಾಳಿದವನು ಬಾಳ್ಯಾನು ಅನ್ನೋದನ್ನು ಆಪ್ಷನ್ಸ್ ನೀವು ಟಿಕ್ ಹಾಕಬೇಕು. ಯಾಕಂದ್ರೆ ಮೂರು ತಪ್ಪು ಆಪ್ಷನ್ಸ್ ಅದು ಇದ್ರಾಗ. ನಿಂತನು, ನಡೆದನು, ಕೂತನು, ಬಾಳ್ಯಾನು. ಅದರಲ್ಲಿ ಬಾಳ್ಯಾನ ಅದರ ರೈಟ್ ಆನ್ಸರ್. ರವಿ ಡ್ಯಾಶ್ ರಂಗಸ್ಥಳದಲ್ಲಿ ನೆತ್ತರ ಮಾಡುವನು ಈ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ.
ಇದು ರವಿ ಹುಟ್ಟತಕ್ಕಂಥ ಸ್ಥಳ. ಪ್ರಮುಖ ದಿಕ್ಕುಗಳು ಮತ್ತು ಉಪದಿಕ್ಕುಗಳು ತಮಗಾಗಲೇ ಗೊತ್ತದವು. ಪೂರ್ವಕ್ಕೆ ನಾವು ಇನ್ನೊಂದು ಹೆಸರು ಏನಂತೀವಿ? ಮೂಡಣ ಅಂತ ಕರಿತೀವಿ, ಹೌದಾ? ಅಲ್ಲಿ ಪಡವಣ, ಮೂಡಣ, ತೆಂಕಣ, ಬಡಗಣ ಇವೇನಂದ್ರೆ ನಾವು ಹೇಳ್ತಕ್ಕಂಥ ನಾಲ್ಕು ದಿಕ್ಕುಗಳ ಉಪದಿಕ್ಕುಗಳ ಹೆಸರು. ಇದರಲ್ಲಿ ರವಿ ಅಂದ್ರೆ ಸೂರ್ಯ, ಸೂರ್ಯ ಹುಟ್ಟುವ ಸ್ಥಳ ಯಾವುದು? ಪೂರ್ವ ಅಂತೀರಿ. ಅದಕ್ಕೆ ಇನ್ನೊಂದು ಹೆಸರು ಮೂಡಣ. ಇದು ರೈಟ್ ಆನ್ಸರ್. ಇನ್ನು ಆರನೇ ಪ್ರಶ್ನೆ, ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ಅಂದ್ರೇನು? ನಾವು ಸ್ವರಾಕ್ಷರದಲ್ಲಿ ಮೊನ್ನೆ ತಾನೇ ಹೇಳಿದೆ ನಾ ಸೂಟಿ ಬಿಡುವಾಗ, ಸ್ವರಾಕ್ಷರದಲ್ಲಿ ಎರಡನೇ ಮತ್ತು ನಾಲ್ಕನೇ ಆರನೇ ಈ ಅಕ್ಷರಗಳನ್ನು ನಾವೇನು ಮಾಡಬೇಕು? ಲೆಕ್ಕಕ್ಕೆ ತೆಗೆದುಕೊಳ್ಳಬೇಕು. ಅವುಗಳ ಒಂದು ಅಂಕಿ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಇಲ್ಲಿ ಎಂಟು ಅಂತ ಕೊಟ್ಟಿರ್ತಾರೆ, ಆರು ಅಂತ ಕೊಟ್ಟಿರ್ತಾರೆ, ಐದು ಅಂತ ಕೊಟ್ಟಿರ್ತಾರೆ, ಏಳು ಅಂತ ಕೊಟ್ಟಿರ್ತಾರೆ. ನೀವು ಅದನ್ನು ಗಮನಿಸಿ ಬರ್ಕೊಂಡು ಅವ್ನು ಟಿಕ್ ಮಾಡಿಕೊಂಡು ನೀವು ರೈಟ್ ಯಾವುದು ರಾಂಗ್ ಯಾವುದು ಅನ್ನೋದು ಮತ್ತೊಮ್ಮೆ ಪುನಃ ನೋಡ್ಕೊಳ್ರಿ. ಇಲ್ಲಿ ನಾನು ತೋರಿಸ್ತಕ್ಕಂಥ ಆಪ್ಷನ್ನು ಏಳು. ಹಾಗೆ ಏಳನೇ ಪ್ರಶ್ನೆ ಬರ್ರಿ, ಜಲಚರ ಪ್ರಾಣಿಗಳೆಂದರೆ ಅಂದ್ರೇನು? ಜಲಚರ ಅಂದ್ರೆ ಜಲ ಅಂದ್ರೆ ನೀರು, ಚರ ಅಂದ್ರೆ ಪ್ರಾಣಿಗಳು. ಜಲಚರ ಪ್ರಾಣಿಗಳಂದರೆ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು, ತಮಗೆಲ್ಲರಿಗೂ ಗೊತ್ತು. ಭೂಮಿ ಮೇಲೆ ವಾಸಿಸುವ ಪ್ರಾಣಿಗಳು, ಅರಣ್ಯದಲ್ಲಿ ವಾಸಿಸುವ ಪ್ರಾಣಿಗಳು, ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು, ಮಣ್ಣಿನಲ್ಲಿ ವಾಸಿಸುವ ಪ್ರಾಣಿಗಳು ಎಲ್ಲ ಗೊತ್ತು. ಜಲ ಅಂದ್ರೆ ಒಟ್ಟಾರೆ ನೀರು, ನೀರಿನಲ್ಲಿರ್ತಕ್ಕಂಥ ಪ್ರಾಣಿಗಳು ಯಾವ್ಯಾವು ಅನ್ನೋದು ತಮಗೆ ಗೊತ್ತು. ಜಲಚರ ಅಂದ್ರೆ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು, ಮೀನು ಮತ್ತು ತಿಮಿಂಗಲು ಇವೆಲ್ಲ. ಈಗ ಜಲಚರ ಪ್ರಾಣಿಗಳೆಂದರೆ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು ಅನ್ನೋ option C option right answer. ಹಾಗೆಯೇ ಎಂಟನೇ ಪ್ರಶ್ನೆ, ಕೊಟ್ಟಿರುವ ಮಾದರಿಯಂತೆ ಸಮಾನಾರ್ಥಕ ಪದ ಬರೆಯಿರಿ. ಸಮಾನಾರ್ಥಕ ಪದ ಅಂದ್ರೆ ಅದಕ್ಕೆ ಇನ್ನೊಂದು ಹೆಸರು. ಆ ಇನ್ನೊಂದು ಹೆಸರು ಏನನ್ನೋದು ಇಲ್ಲಿ ಒಂದು ಉದಾಹರಣೆ ಕೊಟ್ಟಿರ್ತಾರೆ. ನೆರವು, ಸಹಾಯ. ಇಲ್ಲಿ ಸುಳಿವು ಅಂತ ಕೊಟ್ಟರೆ, ಸುಳಿವಿಗೆ ಅಂದ್ರೆ ಏ ಸುಳಿವು ಸಿಕ್ತು ಸುಳಿವು ಸಿಕ್ತು ಅಂತ ನೀವು ಆಲ್ಮೋಸ್ಟ್ ಆಲ್ ಎಲ್ಲರೂ ಗ್ರಾಮ ಭಾಷೆಯಲ್ಲಿ ಮಾತಾಡ್ತಾರೆ, ನಿಮಗೂ ಗೊತ್ತು. ಅದರಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ನೋಡಿರಿ, ಅದು ಪಟ್ನ ನಿಮ್ಗೆ ಗೊತ್ತಾಯ್ತು. ಸುಳಿವು ಅಂದ್ರೆ ಕುರುಹು, ಮರೆವು, ಜ್ಞಾಪಕ, ನೆನಪು ಅಂತ ಐತಿ. ಈಗ ಇದರಲ್ಲಿ ರೈಟ್ ಆನ್ಸರ್ ಡಿ, ನೆನಪು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಆಟಗಾರರು ಆಟಗಳನ್ನು ಆಡಿದರು, ಇದನ್ನು ಏಕವಚನದಲ್ಲಿ ಬರೆಯಿರಿ. ಏಕವಚನ ಅಂದ್ರೆ ಯಾವುದೇ ಒಂದು ತೋರಿಸ್ತಕ್ಕಂಥ ಯಾವುದೇ ವಸ್ತು ಇರಲಿ, ಅಲ್ಲಿ ಸಂಖ್ಯೆ ಒಂದು ಇರ್ತ, ಇದನ್ನು ಬಹುವಚನದಲ್ಲಿ ಬರೆಯೋದು. ಇಲ್ಲಿ ಆಟಗಾರರು ಆಟಗಳನ್ನು ಆಡಿದರು, ಇದನ್ನು ಏಕವಚನದಲ್ಲಿ ಬರೆದಾಗ ಅದನ್ನು ಬಹುವಚನ ಕೊಟ್ಟರೆ, ನಾವು ಏಕವಚನದಲ್ಲಿ ಬರೆದಾಗ ನಾಲ್ಕು ಆಪ್ಷನ್ ಕೊಟ್ಟರೆ, ಆಟಗಾರರು ಆಟಗಳನ್ನು ಆಡಿದರು, ಆಟಗಾರನು ಆಟಗಳನ್ನು ಆಡಿದರು, ಆಟಗಾರನು ಆಟವನ್ನು ಆಡಿದನು, ಆಟಗಾರರು ಆಟವನ್ನು ಆಡಿದರು. ಇದರಲ್ಲಿ ರೈಟ್ ಆನ್ಸರ್ ಸಿ.
ಈಗ ಹತ್ತನೇ ಪ್ರಶ್ನೆ, ಅಪ್ಪ ಪದವನ್ನು ಬಿಡಿಸಿದಾಗ ಅಪ್ಪ ಇಲ್ಲಿ ಸ್ವರ ಮತ್ತು ವ್ಯಂಜನಗಳನ್ನು ಒಡಿಬೇಕು ನಾವು. ಅ ಅನ್ನೋದು ಸ್ವರ, ಪ ಅನ್ನೋದು ವ್ಯಂಜನ, ಪದ ಮೇಲೆ ಬರ್ತಕ್ಕಂಥ ಸ್ವರ ಅ, ಅದನ್ನು ಅ ಪ ಪ ಪ ವ್ಯಂಜನ ಎರಡು ಆಗ್ತೈತಿ. ಯಾಕಂದ್ರೆ ಪ ಪ ಒತ್ತು ಬರ್ತಲ್ಲ, ಅಪ್ಪ ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ ಸ್ವರ, ಅದು ರೈಟ್ ಆನ್ಸರ್ ಆಗುತ್ತಾ. ಬೇ ಇನ್ನು ಮೂರು ಆಪ್ಷನ್ಸ್ ಎಲ್ಲ ನಿಮಗೆ ಕನ್ಫ್ಯೂಸ್ ಮಾಡೋಕೆ ತಪ್ಪ ತಪ್ಪ ಕೊಟ್ಟಿರ್ತಾರೆ, ಇಲ್ಲಿ ಬಿ ಆನ್ಸರ್ ರೈಟ್ ಮಾಡ್ರಿ. ಹಾಗೆಯೇ ಈಗ ಹನ್ನೊಂದನೇ ಪ್ರಶ್ನೆ, ಮಲಿನಗೊಂಡ ನದಿಯಿಂದ ಮನುಷ್ಯ ಜೀವ ಜೀವಕ್ಕೆ ಆಗುವ ಪರಿಣಾಮ. ನದಿಯ ನೀರು ಕೆಟ್ಟಿವೆ, ಅದರಿಂದ ಮನುಷ್ಯನ ಜೀವನಕ್ಕೆ ಏನಾಗುತ್ತೆ ಅನ್ನೋದು ನಿಮ್ಮ ಪಾಠದಲ್ಲಿ ಬಂದಿರುವಂತಹ ಇದು ಅಂಶ. ಮ ನದಿಯ ನೀರು ಮಲಿನ ಆತಂದ್ರೆ ಏನಾಗುತ್ತೆ ಹೇಳಿ ನಮ್ಗೆ? ಇಲ್ಲಿ ಏನು ಕೊಟ್ರೆ ನಾಲ್ಕು ಆಪ್ಷನ್ ಮೊದಲು ಓದ್ತೀನಿ, ಅದರ ರೈಟ್ ಆನ್ಸರ್ ನಿಮಗೂ ಗೊತ್ತಾಗುತ್ತೆ, ಆಮೇಲೆ ನಾನು ಹೇಳ್ತೀನಿ. ಸಹಕಾರಿ, ಉಪಕಾರಿ, ಆರೋಗ್ಯಕಾರಿ, ಅಪಾಯಕಾರಿ. ನದಿಯ ನೀರು ಮಲಿನಗೊಂಡಂದ್ರೆ ನಮಗೇನಾಗುತ್ತೆ? ನಿಮ್ಮ ಪಾಠದಲ್ಲಿ ಬಂದಿರುವ ಮಕ್ಕಳು ನದಿಯ ನೀರಿನಲ್ಲಿ ಸ್ನಾನ ಮಾಡಿದಾಗ ಏನಾಯಿತು? ಅಪಾಯಕಾರಿ ಆಯ್ತಿಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಅಪಾಯಕಾರಿ ಟಿಕ್ ರೈಟ್ ಆನ್ಸರ್ ಡಿ ಹಾಕ್ಕೊಳ್ರಿ. ಏಳು ಬಣ್ಣಗಳು ಸೇರಿ ಡ್ಯಾಶ್ ಆಗುತ್ತದೆ. ಇದು ನೋಡು, ನಾಲ್ಕನೇ ಕ್ಲಾಸು ಮೂರನೇ ಕ್ಲಾಸ್ನಲ್ಲಿ ಎಲ್ಲ ಕ್ಲಾಸ್ನಲ್ಲಿ ಗೊತ್ತು. ಏನಂದ್ರೆ ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣಗಳು ಇರುತ್ತವೆ. ಆ ಏಳು ಬಣ್ಣಗಳು ಕೂಡಿದ್ರೆ ಏನಾಗುತ್ತೆ? ಬಿಳಿ ಬಣ್ಣ ಆಗುತ್ತೆ ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಅದಕ್ಕೆ ಏಳು ಬಣ್ಣಗಳು ಸೇರಿ ಡ್ಯಾಶ್ ಆಗುತ್ತೆ. ಏನಾಗುತ್ತೆ? ಸಪ್ತಸ್ವರ, ಸಪ್ತ ನದಿ, ಕಾಮನಬಿಲ್ಲು, ಸಪ್ತಾಹ ಅಂತ ಐತೆ. ಹಂಗಾರೆ ಯಾವುದಾಗತ್ತ? ಕಾಮನಬಿಲ್ಲು, ಬಿ ಆನ್ಸರ್ ರೈಟ್ ಆನ್ಸರ್. ಇನ್ನು ಹದಿಮೂರನೇ ಪ್ರಶ್ನೆಗೆ ಹೋಗೋಣ. ದಶರಥನಿಗೆ ಎಷ್ಟು ಮಕ್ಕಳಿದ್ದರು ಅಂದ್ರೇನು? ದಶರಥ ಮಹಾರಾಜನಿಗಿರ್ತಕ್ಕಂಥ ಒಟ್ಟು ಮಕ್ಕಳ ಸಂಖ್ಯೆ ಕೊಟ್ಟರ. ಈ ಈ ವಾಕ್ಯದಲ್ಲಿ ಲೇಖನಿಯ ಚಿಹ್ನೆಗಳನ್ನು ಗುರುತಿಸಿ. ದಶರಥ ಮಹಾರಾಜನಿಗೆ ಮಕ್ಕಳ ಸಂಖ್ಯೆ ಕೇಳೈತಿದೆ ಪ್ರಶ್ನೆ. ಈ ವಾಕ್ಯದಲ್ಲಿ ಬಳಸಬೇಕಾದಂಥ ಚಿಹ್ನೆ ಮುಂದೆ ಯಾವ ಚಿಹ್ನೆ ಬರ್ತಾ ನೋಡಿ ಅರ್ಥ ಮಾಡ್ಕೋಬೇಕು. ದಶರಥ ರಾಜನಿಗೆ ಎಷ್ಟು ಮಕ್ಕಳಿದ್ದರು, ಎಷ್ಟು ಅಂತ ಬಂದಲ್ಲೇ ನಾವೇನು ಮಾಡಬೇಕು? ಅಲ್ಲಿ ಪ್ರಶ್ನೆ ಚಿಹ್ನೆನ ಇಡಬೇಕಾಗುತ್ತಾ. ಭಾವಸೂಚಕ, ಪೂರ್ಣ ವಿರಾಮ, ಪೂರ್ಣ ವಿರಾಮ, ಪ್ರಶ್ನಾರ್ಥಕ, ಅಲ್ಪ ವಿರಾಮ. ಈಗಾಗಲೇ ಲೇಖನ ಚಿಹ್ನೆಗಳು ಎಲ್ಲೆಲ್ಲಿ ಬರ್ತಾವ ಅನ್ನೋದು ತಮಗೆಲ್ಲ ಗೊತ್ತೈತಿ. ಇಲ್ಲಿ ಬರ್ತಕ್ಕಂಥ ರೈಟ್ ಆನ್ಸರ್ ಸಿ ಪ್ರಶ್ನಾರ್ಥಕ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ರಂಜನಾ ಈಗ ನರ್ತಿಸುತ್ತಿದ್ದಾಳೆ ಯಾವ ಕಾಲವನ್ನು ಸೂಚಿಸುತ್ತದೆ? ರಂಜನಾ ಅನ್ನೋದು ಹುಡುಗಿ, ನರ್ತಿಸುತ್ತಿದ್ದಾಳೆ, ಆಕೆ ಈಗ ಡ್ಯಾನ್ಸ್ ಮಾಡಕತ್ತಾಳ. ಇದು ಯಾವ ಕಾಲವನ್ನು ಸೂಚನೆ ಮಾಡುತ್ತಾ? ಕಾಲಗಳಲ್ಲಿ ಎಷ್ಟು ಪ್ರಕಾರ ತಮಗೆ ಗೊತ್ತು, ಅದರ ಉಪ ಉಪವಿಭಾಗಗಳು ಗೊತ್ತು. ಜೊತೆಗೆ ಈ ಸದಾ ರಂಜನೆ ಈಗ ನರ್ತಿಸುತ್ತಿದ್ದಾಳೆ, ಏನು ವರ್ತಮಾನ ಕಾಲನೋ, ಭವಿಷ್ಯತ್ ಕಾಲನೋ, ಭೂತಕಾಲನೋ, ಭೂತ ಭವಿಷ್ಯತ್ ಕಾಲನೋ, ಹಿಂಗೆ ನಾಲ್ಕು ಆಪ್ಷನ್ಸ್ನಲ್ಲಿ ನೀವು ಈಗ ಒಂದು ಆಪ್ಷನ್ಸ್ ರೈಟ್ ಆನ್ಸರ್ ಹೇಳಬೇಕು. ಇದರ ರೈಟ್ ಆನ್ಸರ್ ಯಾವುದಂದ್ರೆ ವರ್ತಮಾನ ಕಾಲ.
ಯಾಕೆ ಹೇಳು? ಈ ಸದ್ದ ಹಾಕಿ ಡ್ಯಾನ್ಸ್ ಮಾಡ್ಲಿಕ್ಕೆ ಹತ್ತಾಳ. ವರ್ತಮಾನ ಕಾಲ ಅಂದ್ರೆ ನಾವೇನಂತೀವಿ? ಸದ್ಯದಲ್ಲಿ ನಡೆಯುವುದನ್ನು ತೋರಿಸುವುದಕ್ಕೆ ನಾವು ವರ್ತಮಾನ ಕಾಲ ಅಂತೀವಿ. ಅಲ್ಲಿ ವಾಕ್ಯ ಓದಿದಾಗ ನಿಮ್ಗೆ ಗೊತ್ತಾಗಬೇಕು, ರೈಟ್ ಆನ್ಸರ್ ಹಾಕ್ರಿ. ಈಗ ಹದಿನೈದನೇದು, ನಾಲ್ಕು ತಂತಿ ಅವರ ಕೃತಿಯಾಗಿದೆ, ಡ್ಯಾಶ್ ಅವರ ಕೃತಿಯಾಗಿದೆ. ಇಲ್ಲಿ ಕವಿಗಳ ಹೆಸರು ಕೊಟ್ರ ಕುವೆಂಪು, ಪುತಿನ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಈ ಕವಿಯ ಪರಿಚಯವನ್ನು ಮಕ್ಕಳು, ನೀವು ಚಿಕ್ಕ ಮಕ್ಕಳಿದ್ದಾಗ ನಿಮ್ಗೆ ಸಿಲೆಬಸ್ಸಿಗೆ ಬಂದಂಥ ಕೆಲವು ಕವಿಗಳನ್ನು ಹೊರತುಪಡಿಸಿನೇ ಇರ್ಬೋದು. ಇದರಲ್ಲಿ ಮೊದಲ ಎಕ್ಸ್ಪ್ಲೇನ್ ಮಾಡಿದರೆ ನೆಕ್ಸ್ಟ್ ಕ್ಲಾಸಿಗೆ ಬರುವುದು. ಇದರಲ್ಲಿ Da Ra Bendre D, Da Ra Bendre right answer. ಹದಿನಾರನೇ ಪ್ರಶ್ನೆ, ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಾಯಿಸಿ. ಹೂವಾಡಿಗ, ಇದನ್ನು ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಾಯಿಸಿ. ಹೂವಾಡಿಗ ಅಂದ್ರೆ ತಮಗೇನನ್ನೋದು ಗೊತ್ತು, ಯಾವ ಲಿಂಗಕ್ಕೆ ಬರ್ತನ್ನೋದು ಗೊತ್ತು. ಅದು ಹೂವಾಡಿಗ ಯಾರು, ಅದಕ್ಕೆ ನೀವು ಅಪೋಸಿಟ್ ಲಿಂಗವನ್ನು ತೋರಿಸ್ಬೇಕು. ಇಲ್ಲಿ ಹೂವಾಡಿಗ ಅಂದ್ರೆ ಗಂಡ್ಮಗ ಆಗ್ತಾನೆ, ಅಲ್ಲಿ ನಾವು ಸ್ತ್ರೀಲಿಂಗ ತೋರಿಸ್ಬೇಕಾಗತ್ತ. ಹೂವಾಡಗಿತ್ತಿ, ಹೂವಾಡಿಗ ಅಂದ್ರೆ ಹೂವಾಡಗಿತ್ತಿ ತೋರಿಸಿದ್ರೆ ರೈಟ್ ಆನ್ಸರ್. ಇದರಲ್ಲಿ ಬಿ ರೈಟ್ ಆನ್ಸರ್. ಇನ್ನು ಹದಿನೇಳನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಅಂಕಿತ ನಾಮವಲ್ಲದ ಪದವನ್ನು ಗುರುತಿಸಿ. ಅಂಕಿತ ನಾಮ ಅಂದ್ರೆ ಇಟ್ಟಂಥ ಹೆಸರು ಅಲ್ಲದ ಪದವನ್ನು ಗುರುತಿಸಬೇಕು. ನೀವು ಅಂಕಿತ ನಾಮ, ಅನ್ವರ್ಥಕ ನಾಮ, ರೂಢಿನಾಮ ಎಲ್ಲವೂ ನಿಮಗೆ ಗೊತ್ತು. ಇದರಲ್ಲಿ ಅಂಕಿತ ನಾಮ ಅಂದ್ರೆ ನಾವು ಸ್ಪೆಷಲ್ಲಾಗಿ ಅವ್ರನ್ನ ಗುರುತಿಸ್ಬೇಕಂತ ಇಟ್ಟಂಥ ಹೆಸರಿಗೆ ನಾವು ಅಂಕಿತ ನಾಮ ಅಂತೀವಿ. ಅದು ಅಂಕಿತ ನಾಮವಲ್ಲದ ಪದವನ್ನು ಗುರುತಿಸಬೇಕು. ಕರ್ನಾಟಕ, ಕಾವೇರಿ, ಬೆಂಗಳೂರು ಅಂತೈತಿ. ಇವು ಅಲ್ಲ, ಇವು ಅಂಕಿತ ನಾಮಕ್ಕೂ. ಅಂಕಿತ ನಾಮ ಅಲ್ಲದ್ದು ಯಾವುದಪ್ಪ ಅಂದ್ರೆ ಡಿ ಆನ್ಸರ್, ವ್ಯಾಪಾರಿ ಡಿ ಆನ್ಸರ್. ಯಾಕಂದ್ರೆ ಇದು ವೃತ್ತಿಯಿಂದ ಬಂದದ್ದು, ಇದು ಅಂಕಿತ ನಾಮವಲ್ಲದ್ದು ಆಗುತ್ತೆ. ಹಿಂಗೆ ನೆಕ್ಸ್ಟ್ ಪ್ರಶ್ನೆ ಹದಿನೆಂಟು, ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಹರನಲ್ಲ, ಹಾಗಾದರೆ ನಾನು ಯಾರೋ ಒಗಟನ್ನು ಬಿಡಿಸಿ. ಇವಾಗಲೇ ನಿಮ್ಗೆ ಮೂರನೇ ಕನ್ನಡದಲ್ಲಿ ಬಂದಂಥ ಒಗಟುಗಳ. ಚಿಪ್ಪುಂಟು ಆಮೆಯಲ್ಲ, ಆಮೆಗೆ ಚಿಪ್ಪಿರ್ತೈತಿ. ತಾವೆಲ್ಲರೂ ನೋಡ್ರಿ, ಆನೆ ಮೇಲೆ ಹತ್ತಿದ್ರು ಆನೆಯನ್ನು ಕಲ್ಲು ತೊಗೊಂಡು ಎಸೆದ್ರೂ ಅದು ಟಕ್ಕನ್ನಲ್ಲ. ಜೊತೆಗೆ ಪೂ ಜುಟ್ಟುಂಟು, ಮೇಲೆ ಜುಟ್ಟು ಇರ್ತೈತಿ, ಪೂಜಾರಿ ಅಲ್ಲ, ಹಿಂದೆ ಜುಟ್ಟುಂಟು, ಮೂರು ಕಣ್ಣುಗಳಿರ್ತವು, ಆದರೆ ಏನು ಹರನಲ್ಲ, ಶಿವನಲ್ಲ, ದೇವರಲ್ಲ, ಇದನ್ನು ಬಿಡಿಸ್ರಿ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತೈತಿ ಅಂದ್ಕೊತೀನಿ. ಇದರಲ್ಲಿ ಈಶ್ವರ, ಬ್ರಹ್ಮ, ತೆಂಗಿನಕಾಯಿ, ವಿಷ್ಣು ಅಂತ ಕೊಟ್ರೆ ಇಲ್ಲಿ ತೆಂಗಿನಕಾಯಿ ಆಗತ್ತೆ. ಯಾಕಂದ್ರೆ ತೆಂಗಿನಕಾಯಿ ಎರಡು ಕಡೆ ಜುಬ್ರ ಇರ್ತೈತಲ್ಲ, ಆ ಜುಬ್ರ ಸುಲ್ದಾಗ ಅಲ್ಲಿ ಮೂರು ಕಣ್ಣುಗಳಿರ್ತಾವೆ, ಅಲ್ಲಿ ಜುಟ್ಟಾಯಿತು. ಕಣ್ಣುಗಳಂದ್ರೆ ಮೂರು ತಗ್ಗು ಇರ್ತವೆ, ಅದು ಏನಾಗುತ್ತೆ ಮೂರು ಕಣ್ಣಾಗುತ್ತೆ. ಚಿಪ್ಪು ಮೇಲೆಲ್ಲ ಚಿಪ್ಪು ಇರ್ತೈತಲ್ಲ. ಈ ರೀತಿ ನಿಮ್ಮ ಜ್ಞಾನವನ್ನು ಪರೀಕ್ಷೆ ಮಾಡಲು ಕೊಟ್ಟಂಥ ಪ್ರಶ್ನೆಗಳು. ಇದಕ್ಕೆ ರೈಟ್ ಆನ್ಸರು ತೆಂಗಿನಕಾಯಿ ಅಂತ ಟಿಕ್ ಹಾಕ್ರಿ.
ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಪದಗಳು ಗುಡುಗು ಪದಕ್ಕೆ ಸರಿ ಹೊಂದುವ ಜೋಡಿ ಪದಗಳು. ಪ್ರಾಸ ಪದಗಳು ಅಂತ ಕರಿತೀವಲ್ಲ, ಇಂಗ್ಲೀಷ್ನಾಗ ರೈಮಿಂಗ್ ವರ್ಡ್ಸ್ ಅಂತ ಕರಿತೀವಲ್ಲ, ಆ ಟೈಪ್ ಇಲ್ಲಿ ಪ್ರಾಸ ಪದಗಳು. ಗುಡುಗು ನೀವು ಆಟೋಮೆಟಿಕ್ಲಿ ಎಲ್ಲರಿಗೂ ಗೊತ್ತೈತಿ ಇದು ಗುಡುಗು ಅಂದ ಅಂದಾಗ ಅದ್ರ ಜೊತೆಗೆ ಇನ್ನೊಂದು ನೀವು ನಾವು ಗುಡುಗು ಅಂದ್ಕೂಡ್ಲೆ ನೀವು ಹೇಳ್ತೀರಿ, ಆದ್ರೆ ಇಲ್ಲಿ ಆಪ್ಷನ್ಸ್ ಒಮ್ಮೆ ಟಿ ಕರೆಕ್ಟಾಗಿ ನೋಡ್ಕೊಂಡು ಅದಕ್ಕೆ ರೈಟ್ ಆನ್ಸರ್ ನೋಡೋಣ. ಮಳೆ, ಸಿಡಿಲು, ಮಿಂಚು, ಶಬ್ದ. ಗುಡುಗು ಅಂದ್ಕೂಡ್ಲೆ ಅದಕ್ಕೆ ರೈಟ್ ಆನ್ಸರ್ ಸಿಡಿಲಾಗತ್ತೆ. ಸಿಡಿಲಾದ್ಮೇಲೆ ಇದು ರೈಟ್ ಆನ್ಸರ್ ಸಿ ಹಾಕ್ಕೊಡ್ರಿ, ಸಿಡಿಲು ಅಂತೇಳಿ. ಮತ್ತು ಮಿಂಚು ಅಂತ ಹೇಳ್ಬಾರ್ದು, ಗುಡುಗು ಸಿಡಿಲು ಹೊಡೆದ್ಮೇಲೆ ಮಿಂಚು ಬರ್ತೈತಿ. ಇಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಗುಂಪಿಗೆ ಸೇರದ ಪದಗಳನ್ನು ಗುರುತಿಸಿ. ಅಂದ್ರೇನು? ಗುಂಪುಗಳು ನಾಲ್ಕು ಶಬ್ದಗಳನ್ನು ಕೊಟ್ಟಿರ್ತಾರೆ, ಮೂರು ಒಂದೇ ಕೆಟಗರಿ ಇರ್ತಾವೆ, ಒಂದು ಹೊರಗಡೆ ಇರ್ತೈತಿ. ಅದನ್ನು ನೀವು ಸರಿಯಾಗಿ ಯೋಚನೆ ಮಾಡಿ ಅದನ್ನು ಟಿಕ್ ಹಾಕಬೇಕಾಗತ್ತೆ. ಧನ, ಆಪತ್ತು, ಸಂಪತ್ತು, ಐಶ್ವರ್ಯ. ಧನ ಅಂದರೆ ದುಡ್ಡು, ಆಪತ್ತು ಅಂದರೆ ಕಷ್ಟ, ಸಂಪತ್ತು ಅಂದರೆ ಸ ಐಶ್ವರ್ಯ, ಸಂಪತ್ತು, ಧನ ಅಂದ್ರೇ ಶ್ರೀಮಂತಿಕೆಗೆ ಸಂಬಂಧಪಟ್ಟದು. ಮೂರು ವಸ್ ವಸ್ತುಗಳಿವೆ, ಶಬ್ದಗಳಿವೆ. ಆಪತ್ತು ಅನ್ನೋದು ಕಷ್ಟ. ಹಂಗಾರೆ ಆಪತ್ತು ಅನ್ನೋದು ಇದು ಬೇರೆ ಇದೆ. ಮೂರು ಐಶ್ವರ್ಯಕ್ಕೆ ಸಂಬಂಧಪಟ್ಟದ್ದು, ಶ್ರೀಮಂತಿಕೆ ಸಂಬಂಧಪಟ್ಟದ್ದು ಅದು. ಹಾಗಾದ್ರೆ ನಾವು ಇಲ್ಲಿ ತೆಗಿಬೇಕಾದದ್ದು ಯಾವುದು? ಐಶ್ವರ್ಯ, ಸಂಪತ್ತು, ಧನ, ಆಪತ್ತು. ಹಂಗಾರೆ ಡಿ ಆನ್ಸರ್ ಆಪತ್ತು, ಟಿಕ್ ಹಾಕ್ಕೊಳ್ರಿ.
ಈಗ ನೋಡಿ, ಗೂಗಲಿದ್ದ ನಾನು ಒಂದು question paper ತೆಗೆದುಕೊಂಡಿದ್ದೀನಿ. ಅವರು ಆಲ್ರೆಡಿ ಅದ್ರಾಗ ಆನ್ಸರ್ ಏನು ಮಾಡ್ಯಾರ, ಅವರು ಹಳದಿ ಒಂದು ಮಸಲೆ ನಿಮ್ಗೆ ಅಂಡರ್ಲೈನ್ ಮಾಡ್ಯಾರ. ಅದರಲ್ಲಿ ಕೆಲವೊಂದು ರೈಟ್ ಅದಾವು, ಕೆಲವೊಂದು ರಾಂಗ್ ಅದಾವು. ಆದ್ರೆ ನಾನೇನು ಮಾಡೀನಿ, ಕೆಲವು ರೆಡ್ಡಲ್ಲೇ ನಾ ಮಾರ್ಕ್ ಮಾಡೀನಲ್ಲ, ಅವನಷ್ಟೇ ಬರ್ಕೊಳ್ರಿ, ಅವು ರೈಟ್ ಆನ್ಸರ್. ಅವನ್ನ ಬಿಟ್ಟು ಬೇರೆ ಏನು ಬರ್ಕೋಬೇಡ್ರಿ. ಈ ಎಲ್ಲ ಎರಡೂ ಪೇಪರನ್ನು ನೀಟಾಗಿ ಬರ್ಕೊಂಡು ಸ್ಟಡಿ ಮಾಡಿರಿ. ಇನ್ನು ಉಳಿದ ಪೇಪರ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ.